ಬಾಕಿ ಉಳಿಸಿದ ಕನಿಷ್ಠ ಕೂಲಿ ಪಾವತಿಗೆ ಆಗ್ರಹಿಸಿ ಬೀಡಿ ಡಿಪೋಗೆ ಮುತ್ತಿಗೆ ಹಾಕಿದ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. 2018ರಿಂದ 2024ರವರೆಗಿನ ಬಾಕಿ ಉಳಿಸಿರುವ ಕನಿಷ್ಠ ವೇತನ, 2024ರಲ್ಲಿ ಹೆಚ್ಚಳಗೊಂಡಿರುವ ತುಟ್ಟಿ ಭತ್ಯೆ ಪಾವತಿಗೆ ಒತ್ತಾಯಿಸಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ಬೀಡಿ ಕಾರ್ಮಿಕರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಈ ಪ್ರತಿಭಟನೆ ನಡೆದಿದೆ. ಕುಪ್ಪೆಪದವು ಪ್ರದೇಶ ಬೀಡಿ ಕೆಲಸಗಾರರ ಸಂಘ, ಗುರುಪುರ ಸುರತ್ಕಲ್ ಬೀಡಿ ಲೇಬರ್ ಯೂನಿಯನ್, ವಾಮಂಜೂರು ಪ್ರದೇಶ ಬೀಡಿ ಕೆಲಸಗಾರರ ಸಂಘ ಜಂಟಿಯಾಗಿ ಅದನ್ನು ಆಯೋಜಿಸಿದ್ದವು. ಕೈಕಂಬದಲ್ಲಿರುವ ಬೀಡಿ ಡಿಪೋಗೆ ಮುತ್ತಿಗೆ ಹಾಕಲಾಯಿತು. ಬೆಳಗ್ಗೆ 10 ಗಂಟೆಗೆ ಆರಂಭಗೊಂಡ ಮುತ್ತಿಗೆ ಪ್ರತಿಭಟನೆ ಸುಮಾರು 3 ತಾಸು ಮುಂದುವರೆದಿದ್ದು, 500ಕ್ಕೂ ಹೆಚ್ಚು ಮಹಿಳಾ ಬೀಡಿ ಕಾರ್ಮಿಕರು ಉರಿ ಬಿಸಿಲನ್ನು ಲೆಕ್ಕಿಸದೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. 2018ರಲ್ಲಿ ತ್ರಿಪಕ್ಷೀಯ ಮಾತುಕತೆಯ ಆಧಾರದಲ್ಲಿ ಸರ್ಕಾರ 40 ರೂಪಾಯಿ ಹೆಚ್ಚಿಸಿ ಕನಿಷ್ಠ ಕೂಲಿ ನಿಗದಿಗೊಳಿಸಿ ಆದೇಶ ಹೊರಡಿಸಿತ್ತು. ಮಾಲಕರು ಈ ಆದೇಶವನ್ನು ಜಾರಿಗೊಳಿಸದೆ ಕಾರ್ಮಿಕರನ್ನು ವಂಚಿಸುತ್ತಾ ಬಂದಿದ್ದಾರೆ ಎಂದು ಪ್ರತಿಭಟನಾ ನಿರತರು ಆಪಾದಿಸಿದ್ದಾರೆ.
ದಾದಾನ್ಲ ಕಾರ್ಮಿಕರೇ ಬೋಡಾದ ಹೊಸತ್ತಾದ ದಾದಾನ್ಲ ಒಂದು ಕಾಯ್ದೆಲ್ಲ ಕಣ್ಣಲೆ ಪನ್ಪುನಂಚಿನ ಹೋರಾಟ ಮಲ್ತೊಂದಿಜ್ಜ. ಅತನ್ನು ಬಾಕಿ ವರಿದಿನಂಚಿನ ಮೊತ್ತದಾದೊಂಡು ಅವೇ ನಂಗ್ಲೆ ಕೊರ್ಲೆ ಪನ್ಪುನಂಚಿನ ಒಂಜಿ ಎಲ್ಲಿಯ ಬೇಡಿಕೆನೆ ಈ ಒಂದು ಇನಿ ವರ್ಷಗಟ್ಟಲೆ ಹೋರಾಟ. ಆದಿ ವರ್ಷದ ಕನಿಷ್ಠ ಕೂಲಿದಾದೊಂಡು ಆ ಹೆಚ್ಚುವರಿ ಆಯ್ನಂಚಿನ ಕನಿಷ್ಠ ಕೂಲಿನೇ ದಾಯನಿಕಲು ಕೊಡ್ತಿದ್ದಾರೆ, ಅವೇನ್ ಕೊರ್ಲೆ ಪನ್ಪುನಂಚಿನ ಬೇಡಿಕೆ. 2018 ಏಕಪಕ್ಷೀಯವಾದ ಸರ್ಕಾರ ಮಲ್ದಿನಂಚಿನ ಒಪ್ಪಂದ ಅತ್ತು, ಅದು ನನ್ನ ಆದೇಶ ಅತ್ತು. ಮಾಲಕ ವರ್ಗ, ಕಾರ್ಮಿಕ ವರ್ಗದ ಪ್ರತಿನಿಧಿಗಳು, ಸರ್ಕಾರ ಜಂಟಿಯಾದ ತ್ರಿಪಕ್ಷೀಯವಾಯಿನಂಚಿನ ಒಂಜಿ ಮಾತುಕತೆ ಮಲ್ತಿನಂಚಿನ ಒಂಜಿ ಕನಿಷ್ಠ ಕೂಲಿದ ಆದೇಶ. ಆ ಆದೇಶನೇ ಒವ್ವೇ ರೀತಿಯ ಚರ್ಚೆ ಒಪ್ಪಂದೆ ಮಾಲೀಕರು, ಬೀಡಿ ಕಂಪನಿದ ಮಾಲೀಕರು ಜಾರಿ ಮಲ್ದೋಡು. ದಯಪಂಡೆ ತ್ರಿಪಕ್ಷೀಯ ಒಪ್ಪಂದವನ್ನು ಬಗ್ಗೆ ಚರ್ಚೆ ಇಜ್ಜು. ಆನ ನಿಖಲು ಅವನು ಜಾರಿ ಮಲ್ಪಂದೆ ನಿಖಲು ಒತ್ತೊಂದಿನ ತೀರ್ಮಾನದ ವಿರುದ್ಧನೇ ನಿಖಲು ನ್ಯಾಯಾಲಯಕ್ಕೆ ಪೋಯಾರು, ಕಾರ್ಮಿಕರಿಗೆ ವಂಚನೆ ಮಲ್ಪಣಂಚಿನ ಪ್ರಯತ್ನ ಮಲ್ದಾರ್. ಇನಿತ ಪ್ರಶ್ನೆ ಪುಣಂಜಿನ ಬಂಡ 2018ರ 24 ಮುಟ್ಟ ನಿಖಲು ಬಾಕಿ ದಿತ್ತಿನಂಚಿನ ಮೊತ್ತ ಬಹುತೇಕ 1,000 ಕೋಟಿ ರೂಪಾಯಿ ಮಿತ್ತಾಪು. ಎತ್ತು 1,000 ಕೋಟಿ ರೂಪಾಯಿ ಮಿತ್ತು.